ಈ ಒಂದು ಕಾರ್ಯಕ್ರಮದಲ್ಲಿ ಗೌರವಾನ್ವಿತ ಅತಿಥಿಗಳಾಗಿ ಆಗಮಿಸಿದ ಶ್ರೀ ಕಡಾಡಿ ಸವರು ಸರ್ ಅವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಮಾತುಗಳನ್ನು ಹೇಳಬೇಕಂತ ವಿನಂತಿಸಿಕೊಳ್ತೇನೆ.
ಬಲೋ ಭಾರತ್ ಮಾತಾ ಕಿ. ಈ ಗ್ರಾಮದ ಶಕ್ತಿ ದೇವತೆ ಆದಂತಹ ಗೂಳಿ ಬಸವೇಶ್ವರ ಪಾದಗಳಿಗೆ ನಮಸ್ಕರಿಸುತ್ತಾ ಇವತ್ತಿನ ಈ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷರಾದಂತಹ ಅಶೋಕಣ್ಣ ಸಿಂಗಾಡಿ ಅವರೇ, ಉದ್ಘಾಟಕರಾದಂತಹ ಮಲ್ಲಿಕಾರ್ಜುನಣ್ಣ ಕಂಬಾರ ಅವರೇ, ಹಿರಿಯರು ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರಾದಂತಹ ಅಶೋಕಣ್ಣ ಪೂಜಾರಿ ಅವರೇ ಮತ್ತು ಈ ನಾಟಕದ ಮಾಲಕರಾದಂತಹ ಬಸಗೌಡ ಪಾಟೀಲ್ ಅವರೇ, ಅಪ್ಪಣ್ಣ ಹಟ್ಟಿಗೌಡ ಅವರೇ ಮತ್ತು ಅತಿಥಿಗಳಾದಂತಹ ಎಂ ಕೆ ಪಾಟೀಲ್ ಅವರೇ, ರವಿ ಅಂಗಡಿ ಅವರೇ, ಮಾಂತೇಶ್ ಶಿಲವಂತ್ ಅವರೇ, ವೀರಣ್ಣ ಯರಗಟ್ಟಿ ಅವರೇ, ಶ್ರೀಕಾಂತ್ ಮುಂಗರವಾಡಿ ಅವರೇ, ಉಮೇಶ್ ಉಳ್ಳಾಗಡ್ಡಿ ಅವರೇ ಮತ್ತು ಅತಿಥಿಗಳಾದಂತಹ ಅಡ್ವೇಶ್, ನಮ್ಮ ಮಿತ್ರರಾದಂತಹ ಅಡ್ವೇಶ್ ಅಂಗಡಿ ಅವರೇ, ವೀರಬಸು ಗೌಡ್ರವರೇ, ಈ ಊರಿನ ಮಾಜಿ ಸೈನಿಕರಾದಂತಹ ಮಾಂತೇಶ್ ಹಟ್ಟಿಗೌಡ ಅವರೇ, ಕೊಳದೂರವರೇ, ಸಿಂಗಾಡೆ ಅವರೇ, ಖಾನಾಪುರ ಅವರೇ ಮತ್ತು ಇತರ ಸೈನಿಕ ಮಿತ್ರರಾದಂತಹ ನಂದಿ ಅವರೇ, ಸಿದ್ದಪ್ಪಣ್ಣ ಸಿಂಗಾಡೆ ಅವರೇ, ಬೆಳವಂಕಿ ಅವರೇ, ತಿಡ್ಗಿಡಿ ಅವರೇ, ಯರಗಟ್ಟಿ ಅವರೇ, ಅದೇ ರೀತಿಯಾದಂತಹ ಇವತ್ತಿನ ಅತಿಥಿಗಳಾದಂತಹ ಯರಗಟ್ಟಿ ಅವರೇ, ಅಡಿಯಪ್ಪ ಬಂಗಣ್ಣವರೇ, ಹಿರಟ್ಟಿ ಅವರೇ, ಖಾನಾಪುರ ಅವರೇ, ವನಕಿ ಅವರೇ ಮತ್ತು ಬಾಳೇಶ್ ಸ್ವಾಮಿಗಳವರೇ, ಇತರೆ ನಮ್ಮ ಸೈನಿಕ ಮಿತ್ರರೇ ಮತ್ತು ಎಲ್ಲ ಬಸವ ಬಳಗ ನಾಟ್ಯ ಸಂಘದ ಯುವಕರೇ, ಸದಸ್ಯರೇ, ಇವತ್ತು ಬಸವೇಶ್ವರ ಕಾರ್ತಿಕೋತ್ಸವ ನಿಮಿತ್ತವಾಗಿ ಈ ನಾಟಕವನ್ನು ಹಮ್ಮಿಕೊಳ್ಳಲಾಗಿದೆ. ಗೂಳಿ ಬಸವೇಶ್ವರ ದೇವರು ಒಂದು ಶಕ್ತಿವಾದಂಥ ದೇವಸ್ಥಾನ, ಬಂದವ್ರಿಗೆ ಆಯುಷ್ಯ ಆರೋಗ್ಯವಂತ ಕೊಡುವಂತ ಒಬ್ಬ ಶಕ್ತಿಯುತ ದೇವರು. ಮತ್ತು ಇಲ್ಲಿ ಬಂದಂತಹ ಯಾರೇ ಹಾವು ಕಚ್ಚಿ ಬಂದಂತಹ ಭಕ್ತರನ್ನ ಜೀವ ಭಯದಿಂದ ಕಾಪಾಡುವಂತ ದೇವರು ಅಂತ ಹೇಳಿ ಒಂದು ಪ್ರತೀತಿ ಇದೆ.
ಇಂಥ ಒಂದು ಶಕ್ತಿಯುತ ದೇವರನ್ನು ಹೊಂದಂತಹ ಈ ಕೊಳವಿ ಜನತೆ ಅಷ್ಟೇ ಸ್ವಾಭಿಮಾನಿಗಳು, ಶಕ್ತಿಶಾಲಿಗಳು ಮತ್ತು ಸ್ವಾತಂತ್ರ್ಯ ಪ್ರಿಯರು. ಯಾಕಂದ್ರೆ ಇಡೀ ಗೋಕಾಕ್ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಸ್ವಾತಂತ್ರ್ಯ ಯೋಧರನ್ನ ಹೊಂದಿದಂತಹ ಊರಂದ್ರ ಕೊಳವಿ ಮತ್ತು ಅಕ್ಕ ತಂಗಿಯರಹಾಳ. ಯಾಕಂದ್ರ ನಿಮ್ನೆಲ್ಲ ನೋಡ್ರೆ ಗೊತ್ತಾಗ್ತದ, ಅಷ್ಟೊಂದು ಕೆಚ್ಚದೆ ಅದ ಎಲ್ಲರಿಗೂ. ಯುವಕರದ್ರಿ ಕೆಚ್ಚದೆ ಅದ, ಒಂದು ಸ್ವಾಭಿಮಾನಿಗಳಿದ್ರಿ ಎಲ್ಲರೂ ಮತ್ತು ಸ್ವಾತಂತ್ರ್ಯ ಪ್ರಿಯರು. ಯಾರ್ದೇನಪ್ಪ ಸ್ವತಂತ್ರ ಬದುಕಬೇಕು ಅನ್ನೋಂಥ ಭಾವನೆ ನಿಮ್ ಗೋಕಾಕ್ ಕ್ಷೇತ್ರ ಎಲ್ಲೇ ಅದ ಅಂದ್ರ ಅಕ್ಕತಂಗಿಯರಾಳ್ ನೋಡ್ಬೋದು, ನೆಕ್ಸ್ಟ್ ಕೊಳವಿ ಒಳಗೆ ನೋಡ್ಬೋದು. ಅದೇ ರೀತಿಯಾಗಿ ಆ ಏನು ಈ ಯುವಕರು ಕೂಡಿಕೊಂಡು ಇವತ್ತು ಈ ನಾಟಕವನ್ನ ಹಮ್ಮಿಕೊಂಡಿದ್ದಾರೆ. ಇವತ್ತಿನ ಏನು ಸಿನಿಮಾ ಯುಗ ಮತ್ತು ಟಿ ವಿ ಮಾಧ್ಯಮ ಎಲ್ಲ ಕಡೆ ಒಂದು ಆವರಿಸ್ಕೊಂಡಂತಹ ಒಂದು ಸಮಯದ, ಅದಕ್ಕಿಂತ ಹೆಚ್ಚಿನಾಗಿ ಸೋಷಿಯಲ್ ಮಾಧ್ಯಮ, ಫೇಸ್ಬುಕ್ಕು, ಯೂಟ್ಯೂಬು ಒಂದು ಮನರಂಜನೆ ಮಾಧ್ಯಮವಾಗಿ ಈ ಇಡೀ ಮನರಂಜನೆಯನ್ನ ನಾವು ಡಾಮಿನೇಟ್ ಮಾಡುವಂತ ಈ ಇಂಥ ಒಂದು ಸಮಯದಲ್ಲಿ ಒಂದು ಯುವಕರು ಕೂಡಿಕೊಂಡು ಆ, ನಾಟಕ ಮಾಡತ್ತಾರ. ನಾಟಕ ಅಷ್ಟೇ ಅಲ್ಲ, ಎಷ್ಟೋ ಊರಾಗ ನೋಡ್ತೀವಿ ನಾಟಕ ಮಾಡಿದ್ರು ಏನು ದುಡ್ಡು ಕೊಟ್ಟು ತಂದು ನಾಟಕ ಮಾಡಿಸುವಂಥದ್ದೊಂದು ವ್ಯವಸ್ಥೆ ಎಲ್ಲ ಕಡೆ ಅದ. ಆದ್ರ ಏನು ಬಸವನ ಬಳಗ ನಾಟ್ಯ ಸಂಘದವರು ಏನು ಇಲ್ಲಿ ಯುವಕರು ಕೂಡಿಕೊಂಡು ತಾವೇ ಒಂದು ಪ್ರಾಕ್ಟೀಸ್ ಮಾಡಿ, ತಿಂಗಳಾಂಟ್ಲೆ ಪ್ರಾಕ್ಟೀಸ್ ಮಾಡಿ ಒಂದು ನಾಟಕವನ್ನ ಮಾಡಾಕ ಮಾಡಾಕ್ತಾರ. ಈಗ ಈ ಸದ್ಯ ಕೆಲವೇ ಸಮಯದಲ್ಲಿ ಒಂದು ಪ್ರದರ್ಶನ ಮಾಡ್ತಾ ಇದ್ದಾರೆ. ಮೊದ್ಲ ಎಲ್ಲರೂ ಹಳ್ಳಿಯೊಳಗೆ ಇದೇ ರೀತಿ ಇತ್ತು, ತಾವೇ ತಿಂಗಳಾಂಟ್ಲೆ ಪ್ರದರ್ಶನ ಮಾಡಿ ನಾಟಕ ಒಂದು ಪ್ರಾಕ್ಟೀಸ್ ಮಾಡಿ ನಾಟಕ ಮಾಡ್ತಿದ್ರು. ವರ್ಷದಾಗ ಎರಡು ವರ್ಷದಾಗ ಒಂದು ನಾಟಕ ಎಲ್ಲ ಊರಲ್ಲೇ ನಡೀತಿತ್ತು. ಯಾರು ನಾಟಕ ಮಾಡ್ತಾರಲ್ಲ ಅವರು ಮುಗಿದ ಮೇಲ್ತ ಆ ಎಷ್ಟೋ ಜನ ನಾಟಕ ಮಾಡಿದವ್ರೊಳಗ ಪಂಚಾಯತಿ ಮೆಂಬರ್ ಆಗ್ತಿದ್ರು, ಒಂದು ಜೆಡ್ ಪಿ ಮೆಂಬರ್ ಆಗ್ತಿದ್ರು. ಎಷ್ಟೋ ಉದಾಹರಣೆ ಇದಾವ, ಅವ್ರು ಎಮ್ ಎಲ್ ಎ ಆದಂತ ಉದಾಹರಣೆ ಇದಾವ. ಅದಕ್ಕೆ ಇಲ್ಲಿನೂ ಯಾರು ಈಗ ಅದಾರಲ್ಲ ಅವ್ರಿಗೂ ಒಂದು ಶುಭ ಹಾರೈಸ್ತೀನಿ. ಈ ನಾಟಕ ಅಷ್ಟೇ ಅಲ್ಲ, ಮುಂದೆ ನಿಮ್ಮ ಜೀವನಕ್ಕೆ ಇದ ಒಂದು ಸ್ಟೆಪ್ ಅಂತ ತಿಳ್ಕೊಂಡ ನಿಮ್ಮ ಜೀವನ ಒಂದು ಇದರಿಂದ ಒಂದು ಉದ್ಧಾರ, ಹೆಚ್ಚಿನ ಒಂದು ಪ್ರಗತಿ ಆಗಲಿ ಅಂತ ಹೇಳಿ ಅವ್ರಿಗೆ ಶುಭ ಹಾರೈಸ್ತೀನಿ. ಮತ್ತೆ ಅದೇ ರೀತಿಯಾಗಿ ಈಗ ನಮ್ಮ ಸರ್ಕಾರ ಜನಪರ ಕಾರ್ಯಕ್ರಮ ಅಷ್ಟೇ ಅಲ್ಲ, ಎಷ್ಟೋ ಅಭಿವೃದ್ಧಿ ಮತ್ತು ಒಂದು ಕಲಾ ಅಭಿಮಾನವನ್ನು ಹೊಂದುವಂಥ ಸರ್ಕಾರದ ಈಗಾಗಲೇ ಎಷ್ಟೋ ಈ ಹಳ್ಳಿಯ ಕಷ್ಟಗಳನ್ನು ಒಂದು ತಿಳ್ಕೊಂಡು ಅದಕ್ಕೊಂದು ಸ್ಪಂದನೆ ಮಾಡಿ ಸರ್ಕಾರದ ನಿಮ್ಮ ಏನು ತೊಂದರೆಯನ್ನ ಅಥವಾ ಬೇಡಿಕೆಗಳನ್ನ ಸರ್ಕಾರಕ್ಕೆ ಮುಟ್ಟಿಸುವಂಥ ಒಂದು ಕೆಲಸವನ್ನ ನಾನು ಈಗಾಗಲೇ ಮಾಡ್ತಾ ಇದ್ದೀನಿ. ಕೆಲವೇ ಸಮಯದಲ್ಲಿ ಇಲ್ಲಿ ಪಿ ಎಚ್ ಸಿಗೆ ವೈದ್ಯರನ್ನು ನೇಮಿಸುವಂಥ ಒಂದು ವ್ಯವಸ್ಥೆಯನ್ನ ಮಾಡಿಕೊಳ್ತಾ ಮಾಡ್ ಮಾಡ್ತಾ ಇದ್ದೀವಿ, ಅದು ಹಾಗೆ ಆಗುತ್ತೆ. ಅದೇ ರೀತಿಯಾಗಿ ನಿಮ್ಮ ಏನು ನಮ್ಮ ಎಲೆಕ್ಷನಲ್ಲಿ ಮಾಡಿದಂಥ ಸಹಾಯ ಅದಕ್ಕೆ ಯಾವಾಗಲೂ ಚಿರಋಣಿಯಾಗಿದ್ದೀನಿ. ನಿಮ್ಮ ಸೇವೆಯನ್ನು ಮಾಡಲು ಯಾವಾಗಲೂ ನಾನು ಸಿದ್ಧನಾಗಿದ್ದೀನಿ ಅಂತ ಹೇಳ್ತಾ ನಾನು ಒಂದೆರಡು ಮಾತುಗಳನ್ನ ಮುಗಿಸ್ತೇನೆ.
ಈ ಒಂದು ನಾಟಕವನ್ನು ಉದ್ದೇಶಿಸಿ ತಮ್ಮ ಅಭಿಮತವನ್ನು ವ್ಯಕ್ತಪಡಿಸಿದ ಜನಪ್ರಿಯ ವೈದ್ಯರಾದ ಡಾಕ್ಟರ್ ಮಹಾಂತೇಶ್ ಕಡಾಡಿ ಸರ್ ಅವರಿಗೆ ಧನ್ಯವಾದಗಳು. ಈಗ ಇನ್ನೋರ್ವ.